ನಮಸ್ಕಾರ, ಡಿಜಿಟಲ್ ಕುಟುಂಬದ ಮಂದಿಗೆ ಇವತ್ತು ಸ್ವಾಗತ. ಸೊ ನಾನು ಇವತ್ತು ರೆಡಿ ಟು ಈಟ್ ಅನ್ನೋ ಒಂದು ಹೋಟ್ಲಿಗೆ ಬಂದಿದ್ದೀನಿ. ಸೊ ಎಲ್ಲಿ ಲೊಕೇಟ್ ಆಗಿದೆ, ಏನು ಎತ್ತ ಎಲ್ಲವುದನ್ನ ಡಿಸ್ಕ್ರಿಪ್ಷನಲ್ಲಿ ಲೊಕೇಶನ್ ಕೊಟ್ಟಿರ್ತೀನಿ, ಚೆಕ್ಔಟ್ ಮಾಡಿ. ಸೊ ಸ್ನೇಹಿತರೆ, ನಾನು ಹಿಂದೆ ನೋಡ್ತಾ ಇರ್ಬೋದು, ನೀವೇನಾದರೂ ತಗೊಳ್ಳಿ ಇಲ್ಲಿ ಟಿಫನು ಬರೀ ಮೂವತ್ತು ಮೂವತ್ತೈದು. ಸೊ ಎಲ್ಲವುದು ಒಂದು ಈ ಒಂದು ಕ ಅಮೌಂಟಲ್ಲಿ ಸಿಗುತ್ತೆ. ಸೊ ಚಿತ್ರಾನ್ನ ಆಗಿರ್ಬೋದು, ಪಲಾವ್ ಆಗಿರ್ಬೋದು, Masala Dosa, Onion Dosa ಎಲ್ಲವೂ ಅಷ್ಟೇ ಒಂದು ಕಮ್ಮಿ ರೇಟಿಗೆ ಇಲ್ಲಿ ಸರ್ವ್ ಮಾಡ್ತಾ ಇದ್ದಾರೆ. ಯಾಕೆ ಇಷ್ಟು ಕಮ್ಮಿ ಕೊಡ್ತಾ ಇದ್ದಾರೆ, ಏನು ಎಲ್ಲವುದನ್ನ ಇವ್ರ ಮುಂದೆ ಮಾತಾಡ್ತಾ ಹೋಗೋಣ, ಇಳುತ್ತಾ ಹೋಗ್ತೀನಿ. ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. Thank you sir. ನಮಸ್ಕಾರ, ತಮ್ಮ ಹೆಸರು ಸರ್?
ನಮಸ್ಕಾರ ಮೇಡಮ್. ಮೇಡಮ್, ನಮ್ಮ ಹೆಸರು ಪುರುಷೋತ್ತಮ್ ಅಂತ.
ಓಕೆ, ಯಾವಾಗ ಸ್ಟಾರ್ಟ್ ಆಗಿದ್ದು sir ready to eat?
Madam, ಇದು two two and half years ಆಯಿತು ma'am start ಆಗಿ.
Two and half years ಆಯಿತು. ಓಕೆ, ಎಲ್ಲಿ ಮುಂಚೆ ಏನು ಮಾಡ್ತಾ ಇದ್ರಿ, ಎಲ್ಲಿದ್ರಿ?
ಮುಂಚೆ ಬಂದು ನಾವು ಬ್ಯಾಂಕಲ್ಲಿ ವರ್ಕ್ ಮಾಡ್ತಾ ಇದ್ವಿ.
ಹ್ಞೂ
ಅದಾಗಿದ ತಕ್ಷಣ ನಾವೇ ಓನ್ ಸ್ಟಾರ್ಟ್ ಮಾಡೋದಂತ ಪ್ಲಾನಲ್ಲಿ ಸ್ಟಾರ್ಟ್ ಮಾಡಿರೋದು ಇದು.
ಓಕೆ ಸರ್, ತುಂಬ ಜನ ಹೇಳ್ತಾರೆ ಜಾಬಲ್ಲಿ ಇದ್ರೆ ಒಂದು ಫಿಕ್ಸ್ಡ್ ಅಮೌಂಟ್ ಬರುತ್ತೆ, ಈ ಬಿಸ್ನೆಸ್ ಅಂದ್ರೆ ಸ್ವಲ್ಪ ಕಷ್ಟ, ಅದು ಪಿಕಪ್ ಆಗಬೇಕು, ಕೆಲವೊಂದಿಷ್ಟು ಸೈಕಲ್ ಹೊಡಿಬೇಕು. ಅದು ಹೇಗೆ ಅನ್ಸುತ್ತೆ ಸರ್, ಜಾಬ್ ಬೆಟ್ರಾ ಇದು ಬಿಸ್ನೆಸ್?
ನಮ್ಮ ಜಾಬ್ ಬೆಟರೇ, ಬಟ್ ಇದು ಬಂದು ಪ್ಯಾಷನಿಂದ ಮಾಡ್ತಾ ಇರೋದಲ್ಲ, ಅದಕ್ಕೆ ನಾವು ಮಾಡ್ತಾ ಇದೀವಿ ಮ್ಯಾಮ್.
ಹ್ಞೂ ಈಗ
ಏನೇ ರಿಸ್ಕ್ ಇದ್ರೇನು ನಾವು ತಗೊಳ್ಳೋದು.
ಓಕೆ ಓಕೆ ಅಂದ್ರೆ ಫುಲ್ ಟೈಮ್ ಅದು ಬ್ಯಾಂಕ್ ಬಿಟ್ಟು ಇಲ್ಲಿ ಮಾಡ್ತಾ ಇದ್ದ ಇಲ್ಲ ಅಲ್ಲೂ ಕೆಲಸ ಏನು ಮಾಡ್ತಿದ್ದೆ?
ಹೌದು, ಕರೆಕ್ಟ್. ಇಲ್ಲ, ಫುಲ್ ಟೈಮ್ ಇದೆ.
ಫುಲ್ ಟೈಮ್ ಇದೆ.
ಹೌದು
ಏನೇನು ಸಿಗುತ್ತೆ ಸರ್ ಐಟಮ್ಸ್ ಎಲ್ಲ?
ಮೇಡಮ್, ನಮ್ಮ ಹತ್ರ ಬಂದು ದೋಸೆದಲ್ಲಿ ವೆರೈಟೀಸ್ ಇದೆ.
ಹ್ಞೂ
Masala Dosa, ಬೆಣ್ಣೆ ದೋಸೆ, ಪ್ಲೈನ್ ದೋಸೆ, ಖಾಲಿ ಪುಡಿ ದೋಸೆ ಎಲ್ಲ ಇರುತ್ತೆ.
ಹ್ಞೂ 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 ಹ್ಞೂ
ರೈಸಲ್ಲಿ ಪಲಾವ್ ಡೈಲಿ ಒಂದೊಂದು ಥರ ವೆರೈಟೀಸ್ ರೈಸ್ ಇರುತ್ತೆ.
ಹ್ಞೂ
ನಮ್ದು ರವೆ ಇಡ್ಲಿ ಯೂಸ್ ಮಾಡೋದು, ಉಡುಪಿ ಸ್ಟೈಲ್ ರವೆ ಇಡ್ಲಿ, ಸಾಂಬಾರು ಡಿಪ್ ಆ ಥರ.
ಹ್ಞೂ ಹ್ಞೂ ಮಾಡ್ತೀರಾ?
ಹೌದು
ಓಕೆ ಸರ್, ಇದು ಅಮೌಂಟನ್ನು ನಾವು ಬೋರ್ಡಲ್ಲಿ ನೋಡಿದಾಗೆ ಮೂವತ್ತು ಮೂವತ್ತೈದು ಒಳಗೆ ಇಟ್ಟಿದ್ದೀರಾ, ಏನಕ್ಕೆ ಎಷ್ಟು ಕಮ್ಮಿ ಕೊಡ್ತಾ ಇದ್ದೀರಾ ಅಂತ ಇನ್ನೊಂದು ಒಂದು ಪ್ರಶ್ನೆ.
ಮ್ಯಾಮ್, ನಮ್ದು ಬಂದು ಇದು ಇದು ಬಂದು ಸ್ಟಾರ್ಟಪ್ ಬಿಸ್ನೆಸ್ಸು.
ಹೊರಗಡೆ ಎಲ್ಲ ಜಾಸ್ತಿ ಇದೆ,
ನಾವು ಕಸ್ಟಮರ್ ಅಟ್ರಾಕ್ಟ್ ಮಾಡೋಕ್ಕೆ ಪ್ಲಸ್ ರೀಸನಬಲ್ ಪ್ರೈಸಿಗೆ ಕೊಡಬೇಕಂತ ಮಾಡ್ತಾ ಇರೋದು
ಕೊಡಬೇಕು ಅಂತ ಮಾಡ್ತಾ ಇದ್ದಾರೆ. ಓಕೆ, ಜಾಸ್ತಿ ಏನು ತಗೊಂತಾರೆ ಸರ್ ಜನ, ಯಾವ್ದು ಫಾಸ್ಟ್ ಮೂವಿಂಗ್ ಯಾವ್ದು?
ma'am. Fast moving rice bath, rice bath ಇರುತ್ತೆ, ಪ್ಲಸ್ ದೋಸೆ.
Rice ಬಾತೆ ತಗೊಂತಾರೆ, ದೋಸೆ ತಗೊಂತಾರೆ.
ಮೇಯ್ನ್ಲಿ ನಮ್ಮ ಸ್ಪೆಷಲ್ ಬಂದು ಪುಡಿ ದೋಸೆ, Masala Dosa, ಆಮೇಲೆ ಬೆಣ್ಣೆ ದೋಸೆ.
ಹ್ಞೂ ಹ್ಞೂ ಹ್ಞೂ
ಇದು ಮೂರು ಫಾಸ್ಟ್ ಮೂವಿಂಗ್ ಇರುತ್ತೆ.
ಫಾಸ್ಟ್ ಮೂವಿಂಗ್ ಇದೆ. ಓಕೆ, ಜನ ಜಾಸ್ತಿ ಏನು ಇಷ್ಟಪಡ್ತಾರೆ ಇಲ್ಲಿ ಇದು ಮಾಡೋಕ್ಕೆ? ಇದು ಇದನ್ನ ಜೊತೆಗಿನ ಏನಾದರೂ ಆ್ಯಡ್ ಮಾಡಿ ಅಂತ ಏನಾದರೂ ಹೇಳಿದಾರಾ?
ಸಾರಿ
ಇದ್ರ ಜೊತೆ ಟಿಫನ್ ಈಗ ಮಾಡ್ತಿದ್ದೀರಲ್ವಾ, ಇದ್ರ ಜೊತೆ ಏನಾದರೂ ಆ್ಯಡ್ ಮಾಡಕ್ಕೆ ಹೇಳಿದಾರಾ? ಏನೇ ಸರ್ ಇದು ಮಾಡಿ ಇದು ಮಾಡಿ ಅಂತ ಯಾರಾದರೂ ಸಜೆಷನ್?
ಮ್ಯಾಮ್, ಅವರು ಕಸ್ಟಮರ್ ರಿಕ್ವೆಸ್ಟ್ ಮಾಡಿ ಸಾಂಬಾರು ಮಾಡಿ ಅಂತ.
ಹ್ಞೂ
ನಾವು ಇವಾಗ ಒನ್ ಇಯರ್ದ ಸಾಂಬಾರು ಟ್ರೈ ಮಾಡಿದ್ದೀವಿ.
ಓಕೆ, ಸಾಂಬಾರು ಮಾಡ್ತಾ ಇದ್ದೀರಾ.
ಹ್ಞೂ, ಕರೆಕ್ಟ್.
ಓಕೆ, ಸಾಂಬಾರು ಹೇಗೆ ಹೋಗ್ತಿದೆ ಸರ್?
ಮ್ಯಾಮ್, ರೆಸ್ಪಾನ್ಸ್ ಕರೆಕ್ಟ್ ಆಗಿದೆ, ಗುಡ್ ಆಗಿದೆ.
ಚೆನ್ನಾಗಿದೆ. ಓಕೆ, ಎಕ್ಸಾಕ್ಟ್ Location ಎಲ್ಲಿ ಬರುತ್ತೆ ಸರ್?
ಮ್ಯಾಮ್, ಇದು ಬಂದು ಪೈಪ್ ಲೈನ್ ರೋಡ್ ಬರುತ್ತೆ, ನಿಯರ್ ಬೆಗ್ಗರ್ ಕಾಲೋನಿ ಅಂತ.
ಹಾಂ, okay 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 sir, thank you.
Okay, thank.
ಎರಡು ಹಾಫ್ ಪಲಾವು ಮತ್ತೆ ನಾಲ್ಕು ವಡೆ.
ಸಿಕ್ಸ್ಟಿ.